ಇಂಡಿಗೋಗೆ, ಇಂಡಿಗೋ ವಿಮಾನಕ್ಕೆ, ಇಂಡಿಗೋ ಮಾಲೀಕನಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಪಾರ್ಲಿಮೆಂಟ್ ಸದಸ್ಯರಿಗೆ, ಪಾರ್ಲಿಮೆಂಟ್ ಸದಸ್ಯರಿಗೆ, ವಿರೋಧ ಪಕ್ಷ ಸದಸ್ಯರಿಗೆ, ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. ಇಂಡಿಯಾದ
ಇಂಡಿಗೋಗೆ, ಇಂಡಿಗೋಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಇಂಡಿಗೋಗೆ, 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 ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಇಂಡಿಗೋಗೆ, ಇಂಡಿಗೋಗೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ,
ಯಾರು ನೀವು? ಇದೇನು ಹಿಂಗಂದ್ರಲ್ಲ ಬಂದು ಏನು ಏನು ಕೈ ಯಾಕೆ ಹಿಡ್ಕತ್ತೀಯ? ಕೈ ಯಾಕೆ ಹಿಡ್ಕತ್ತೀಯ ಅಂತ ಏನು ಹಿಡ್ಕೊಳ್ಳಿ ಅಂತ ಹೇಳಿದ್ವ ನೀನು? ಏನು ಹೇಳಿದ್ವ?
ಕೇಂದ್ರ ಸರ್ಕಾರಕ್ಕೆ, ಇಂಡಿಗೋಗೆ, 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 ಕೇಂದ್ರ ಸರ್ಕಾರಕ್ಕೆ
ಇಲ್ಲ, ಆಗ್ಲಿ, ನಾವು ಹೋಗ್ಲೇಬೇಕು, ನಾವು ಹೋಗ್ಲೇಬೇಕು.
ಇಲ್ಲ ಸರ್, ದಯವಿಟ್ಟು
ಹಾ, ಎಲ್ಲಿ ಬರ್ಬೇಕು?
ಬನ್ನಿ ಬನ್ನಿ. ಇಲ್ಲ
ತಗೊಬನ್ನಿ ಇಲ್ಲಿಗೆ, ತಗೊಬನ್ನಿ ವ್ಯಾನ್ ತಗೊಬನ್ನಿ.
ಧಿಕ್ಕಾರ, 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 ಇಂಡಿಗೋಗೆ.
ಎಲ್ಲಿದೆ ಆದೇಶ?
sir, airport police station entire premises
ನೀವು ಸರಿ, ಏನು ಇಲ್ಲದೇ ಮಾತಾಡ್ದೆ?
ಇಲ್ಲ, ಇದು ಆದೇಶ ಇದೆ ಸರ್, ಇದು ಸರ್ಕಾರದ ಆದೇಶ ಇದೆ sir.
ಎಲ್ರಿ ಆದೇಶ ಇದೆ? ಯಾರ ಆದೇಶ?
Entire international airport police station limits ಅಲ್ಲಿ ಯಾವುದೇ ಧರಣಿ ಆಗಲಿ ಚಳುವಳಿ ಆಗಲಿ ಯಾವುದು ಮಾಡಬಾರ್ದು ಅಂತ ಕಾನೂನು. ದಯವಿಟ್ಟು
ಏನು ಸರಿ, ನಾವು ಪ್ಲೇನ್ನೊಳಗೆ ಹೋಗಿ ಕೂತ್ಕೊಂಡ್ರೆ
ಸರ್.
ಆವಾಗ ಹಿಡಿತೀರಾ? ಪ್ಲೇನ್ ಒಳಗೆ ಹೋಗಿ
ಮಸ್ತಿರೋ ಬರ್ರಿ.
ನಾವು ಕೂತ್ಕೊಂಡ್ರೆ ಆವಾಗ ಹಿಡಿತೀರಾ ಹೇಳಿ? ಏ ಸುಮ್ಮನಿರ, ನನಗೆ ಗೊತ್ತು ನೀನೇನು, ನೀನು ಬಂದೇನು ಹಿಡಿಯೋದು.
ಹಿಂದೆ ಹೋಗು.
ಏಯ್ ತಗೊಳ್ರಿ, ನಡ್ರಿ ಆ ಕಡೆಗೆ. ಯಾವನ ಕೈಗೆ ಮುಟ್ಟಿರಿ ಹುಷಾರ್. ನೀನ್ ವ್ಯಾನ್ ತಗೊಂಬ ಇಲ್ಲಿಗೆ, ನಾನೇ ಎತ್ತೀನಿ.
ಸರ್, ಜೀಪ್ ಇದೆ ಸರ್.
ತಗೊಂಬನ್ರಿ ಇಲ್ಲಿಗೆ.
ಏ, ಜೀಪ್ ತಗೊಂಬ.
ಒಳ್ಳೆ ಕತೆ. ಇದೇನು ಏನ್ ಪೊಲೀಸ್ ರಾಜ್ಯನೇನ್ರಿ?
ಈ ಕಡೆ, ಈ ಕಡೆ ಬನ್ನಿ ಈ ಕಡೆ ಬನ್ನಿ ಸರ್. ಒಂಚೂರು ಒಂದು 2 ನಿಮಿಷ.
ಹೇಳೋರಿಲ್ಲ, ಕೇಳೋರಿಲ್ಲ.
ಇಂಡಿಗೋಗೆ, ಇಂಡಿಗೋಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಇಂಡಿಗೋಗೆ, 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 ಇಂಡಿಗೋಗೆ.
ಬಿಡ್ರಿ. ಪೊಲೀಸ್ನವರು, ಏ ಇರೋ ನಿಮಿಷ. ಪೊಲೀಸ್ನವ್ರಿಗೆ ಹೇಳ್ತೀನಿ, ನೀವು ದಾರಿ ಬಿಡಿ. ನಾವೇನು ಓಡೋಗಲ್ಲ, ಬಿಡಿ ದಾರಿನ. ಗಂಭೀರ ದಾರಿ ಬಿಡಿ, ದಾರಿ ಬಿಡಿ. ಸುಮ್ಮನೆ ಇಲ್ದೇ ಇದ್ದೆ ಮಾಡಕ್ ಹೋಗ್ಬೇಡಿ, ಅತಿಯಾಗಿ.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.